ಅಲಂಕಾರ ಮಾಡೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ ದೇವ್ರ ವಿಷಯದಲ್ಲಿ. ನೀನ್ ನೋಡ್ಸ್ತೀನಿ ಅಂದೆ.
ಅಲ್ಲಿ ಇಸ್ಕೊತೀನಿ.
ಸರಿ.
ಬಾಯ್.
ಹುಷಾರಾಗಿ ಹೋಗಿ, ಏನಿಲ್ಲ ಆಮೇಲೆ ಇಬ್ರು. ಐತೆ ಅಪ್ಪು, ಏನ್ ಅನ್ನಿಸ್ತೈತೆ? ಏ ಅಪ್ಪು, ಏನ್ ಅನ್ನಿಸ್ತೈತೆ? Hello, welcome back to Pooja Madhu vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಮೊನ್ನೆ ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಆಯಿತು. ಇವತ್ತು, ನಾಳೆ, ನಾಡಿದ್ದು 3 ದಿನ ಗುರು ರಾಘವೇಂದ್ರ ಅವ್ರದ್ದು ಆರಾಧನೆ ಇದೆ. ಸೊ ಇವತ್ತು ಪೂರ್ವ ಆರಾಧನೆ. ಸೊ ಇವಾಗ ನಾನು ಪೂಜೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ, ಬೇಗ ಎದ್ದು ಫ್ರೆಶ್ ಅಪ್ ಆಗಿ. ಸೊ ಇವತ್ತು ಮನೆಯಲ್ಲಿ ಅಭಿಷೇಕ ಮಾಡಿ, ಪೂಜೆ ಮಾಡಿ ರಾಯರಿಗೆ ಅಲಂಕಾರ ಮಾಡಬೇಕು. ಹಾಗಾಗಿ ಇವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು ಹೋಗಿ. ಹಲೋ ಭೂವಿ ಅವರೇ, ಗುಡ್ ಮಾರ್ನಿಂಗ್. Good morning. ಲಕ್ಷ್ಮೀದು ವಿಸರ್ಜನೆ ಎಲ್ಲ ಮಾಡಿ ಮುಗ್ದಿದೆ. ಇವಾಗ ಎಲ್ಲ ಜೋಡಿಸಿ ಎಲ್ಲ ಇಟ್ಕೊಂಡಿದ್ದೀವಿ ರಾಯರ್ದು. ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಅಭಿಷೇಕ ಮಾಡಲಿಕ್ಕೆ ಎಲ್ಲ ರೆಡಿಯಾಗಿದೆ. ಸೊ ಇಲ್ಲೂ ಕೂಡ ಎಲ್ಲ ದೇವ್ರ ಸಾಮಾನೆಲ್ಲ ಕ್ಲೀನಾಗಿ ರೆಡಿ ಮಾಡಿದ್ದೀವಿ. ರಾಯರು ಕೂಡ ರೆಡಿ ಆಗಿದ್ದಾರೆ ಪೂಜೆ ಮಾಡಲಿಕ್ಕೆ ಇವಾಗ.
ಪೂಜೆ ಎಲ್ಲ ಮುಗೀತು ಮನೇಲಿ. ಅಲಂಕಾರ ಮಾಡೋದ್ರಲ್ಲಿರೋ ಖುಷಿ ಬೇರೆ ಯಾವುದ್ರಲ್ಲೂ ಸಿಗಲ್ಲ ದೇವ್ರ ವಿಷಯದಲ್ಲಿ.
ಅಪರಾಧೀಕೃತಕ್ಷೀತಃ ಸಮಪೇಕ್ಷಿತಪಾಪಕಃ ಅಪೇಕ್ಷಿತಪದಾರ್ಥಾನ್ಯೋ ರಾಘವೇಂದ್ರಾನ್ನ ವಿದ್ಯತೆ. ದಯಾ ದಾಕ್ಷಿಣ್ಯ ವೈರಾಗ್ಯ ವಾಗ್ಬಾಣೋ ಮುಖಾಂಕಿತಃ ಶಾಪ.
ಕಾರ್ತಿಕ, ಕಾರ್ತಿಕ ಎಲ್ಲಿದ್ದಾನೀಗ? ನೀರು ಬೇಕಾ ಯಾರು?
ಇವತ್ತು ಡೇಟು ಬೇಗ ಎದ್ದು ಸ್ನಾನ ಎಲ್ಲ ಆಗಿದೆ. ಸೊ ಇವಾಗ ಪೂಜೆ ಮಾಡಬೇಕು. ನಿನ್ನೆ ಪೂರ್ವ ಆರಾಧನೆ, ಇವತ್ತು ಮಧ್ಯ ಆರಾಧನೆ, ನಾಳೆ ಉತ್ತರ ಆರಾಧನೆ. ಸೊ ಇವಾಗ ಎಲ್ಲ ಪೂಜೆ ಎಲ್ಲ ಮಾಡಬೇಕು. ನಿನ್ನೆ ಹಾಕಿರೋ ಹೂವೆಲ್ಲ ತೆಗೆದು ಇವತ್ತು ಹೂವೆಲ್ಲ ಚೇಂಜ್ ಮಾಡಬೇಕು. ಬಟ್ ಇವತ್ತು ಅಭಿಷೇಕ ಏನು ಮಾಡಲ್ಲ, ಜಸ್ಟ್ ನೀರು ಅಭಿಷೇಕ ಅಷ್ಟೆ. ಇವತ್ತು ಮಧ್ಯ ಆರಾಧನೆ. ಸೊ ಇವತ್ತಿಗೆ ಪೂಜೆ ಮುಗೀತು, ಎರಡನೇ ದಿನದ ಪೂಜೆ. ಇನ್ನೇನಿದ್ರು ನಾಳೆ ಒಂದಿನ ಪೂಜೆ ಇದೆ. ಸೊ ರಾಘವೇಂದ್ರ ಸ್ವಾಮಿಗಳು, ನೀವೆಲ್ಲ ಏನು ಅಂದ್ಕೊಂಡಿದ್ದೀರಾ ಎಲ್ಲ ನಿಮ್ಗೆ ಆಯುಸ್ಸು ಆರೋಗ್ಯ ಕೊಟ್ಟು ಎಲ್ಲರೂ ಕಾಪಾಡಲಿ ಅಂತ ಎಲ್ರಿಗೂ ಬ್ಲೆಸ್ಸಿಂಗ್ ತೊಗೊಂಡಿದ್ದೀನಿ. ನಿನ್ನೆ ಬಂದು ರಸಾಯನ ಮಾಡಿಸಿದ್ವಿ, ಇವತ್ತು ಕಡಲೆ ಬುಗ್ರಿದು ಮಾಡಿಸಿದ್ದೀವಿ ಪ್ರಸಾದನ. ಸೊ ಶಾಪಿಗೆ ಹೋಗಿ ಎಲ್ರಿಗೂ ಕೊಡಬೇಕು. ಅಲ್ಲ, ರಾಖಿ ಕಟ್ತೀನಿ ಅಂತ ಅಂದ್ರೆ ದುಡ್ಡು ಕೊಡ್ಬೇಕಾಯ್ತದೆ ಅಂತ ದುಡ್ಗೋಸ್ಕರ ರಾಖಿ ಕಟ್ಟಾರ ಹಂಗಾರೆ. ನಾವ್ ಹಂಗಿಲ್ಲ ಅಪ್ಪ.
ಕಟ್ಟೋದ್ ಕಟ್ತೀರಿ, ದುಡ್ಡಿರೋ ರಾಕಿನೇ ಕಟ್ಟಿ.
ಸರಿ, ಅದನ್ನೇ ಕಟ್ತೀನಿ ಬಿಡು. ನಾನೇನ್ ಎಕ್ಸ್ಪೆಕ್ಟ್ ಮಾಡ್ಲಿಲ್ಲಪ್ಪ.
ದುಡ್ಡಿರೋ ರಾಕಿ ನಮ್ ಕಟ್ಟಿ, ರಾಶಿ ಮಾಡ್ತೀವಿ.
ಸರಿ ಆಯ್ತು ಬಾ. ಹಾ, ಪ್ರಸಾದ ಏನ್ ಮಾಡಕ್ ಹೋಯ್ತಿದ್ಯಣ್ಣ? ನಿತಿ ನೋಡು ಯಪ್ಪ.
ಏನು?
ಹೇಳನೆ.
ವಿನಿಗೂ ಹೇಳ್ಕೊಡ್ತೀನಿ ಇರು.
ಬರೀ ಇದೆ.
ಇವತ್ತು ಡೇ 3. ಸೊ ಇವತ್ತು ನಾನು ಬೆಳಗ್ಗೆ 3 ಗಂಟೆಗೆ ಎದ್ದಿದ್ದೀನಿ. ಇವಾಗ 3 ಗಂಟೆ 3:10 ಆಗಿದೆ. ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಏನಕ್ಕೆ ಇಷ್ಟು ಬೇಗ ಎದ್ದು ಪೂಜೆ ಮಾಡ್ತಾಯಿದ್ದೀನಿ ಅಂತ ನೆಕ್ಸ್ಟ್ ನಿಮಗೆ ಗೊತ್ತಾಗುತ್ತೆ. ಸೊ ಗೈಸ್, ಇವಾಗ 3:10 ಆಗಿದೆ. ಸೊ ಎಲ್ಲ ರೆಡಿಯಾಗಿದೆ. ಇವಾಗ ಪೂಜೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗೀತು. ಸೊ 3 ದಿನದ ಪೂಜೆನೂ ಇವತ್ತು ಮುಗ್ದಿದೆ. ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇವಾಗ 3 ಡೇಸ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಿದ್ದೀವಿ. ಎಲ್ಲಿಗೆ ಏನು ಅಂತ ನೆಕ್ಸ್ಟ್ ಗೊತ್ತಾಗುತ್ತೆ ನಿಮಗೆ. ಸೊ ಇವಾಗ ಅಪ್ಪು ಮತ್ತು ಮಾಧು ಅವರಿಬ್ಬರೂ ಹೋಗ್ತಿದ್ದಾರೆ, ಆಚೆ ಇದ್ದಾರೆ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿಕೊಂಡು. ಸೊ ನಮ್ಮನ್ನ ಏರ್ಪೋರ್ಟ್ಗೆ ಡ್ರಾಪ್ ಮಾಡೋಕ್ಕೆ ನಮ್ಮ ನಿತಿನ್ ಮತ್ತು ನಮ್ಮ ಚಂದು ಬರ್ತಿದ್ದಾರೆ. ಓಕೆ ಗಾಯ್ಸ್, ಇವಾಗ ಹೊರಡಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಸೊ ಆಲ್ರೆಡಿ 3:30 ಮೇಲೆ ಆಗಿಬಿಟ್ಟಿದೆ. ಓಕೆ, ಅಲ್ಲೋಗಿ ಸಿಗ್ತೀನಿ. ಅಪ್ಪು, ಓಯ್, ಎಲ್ಲೋಯ್ತಾ ಇದ್ದೀವಿ? ಖುಷಿ ಹಿಂಗಿದ್ರೆ. ಹಲೋ.
ಹಾಯ್.
ಹೇಯ್. ಹಾಂ, ಎಲ್ಲ ಗಂಧ ತೋರಿಸು.
ಬಾಯ್ ತಾತ, ಬಾಯ್.
ಬಾಯ್ ಬಾಯ್. ದಿವಾ, ಗುಡ್ ಮಾರ್ನಿಂಗ್. ಆ ಕಡೆ ಬನ್ನಿ. ಬ್ಲ್ಯಾಕ್ ಯಾವಾಗಲೂ ಕ್ಲೋಸ್ ಮಾಡ್ಬಿಡ್ತಾನೆ. ಚಂದು, ನಾನು ಒಂದು ವಿಷಯ ಹೇಳ, 100% ನಾನು ನೀನು ಬತ್ತಿ ಅಂತ ಗೆಸ್ ಮಾಡಿರ್ಲಿಲ್ಲ.
What what?
ಯಾಕೆ ಗೊತ್ತಾ?
ಯಾಕೆ?
ಕೊಡ್ತೀಯ ಕೈನ ಅನ್ಕೊಂಡೆ. ನಿತಿ ಜಾಸ್ತಿ. ಯಾಕೆ ಹೇಳು?
ಯಾಕೆ?
2-3 ಸಲ ಹಂಗೆ ಮಾಡಿದಿ ಅಂತಲ್ಲ.
ಅದು ನೈಟ್ ಹೊತ್ತು.
ನೈಟ್ ಹಂಗಾರೆ ಈಗ ಡೇನಾ?
ಅವನ ಒಬ್ನೇ ಹೋಗ್ಬೇಕಾರೆ, ನೀವು ಹೋಯ್ತಾ ಇದೀರಲ್ಲ.
ಅದಕ್ಕೆ ಏ ನಿತಿ ಹಂಗಾದ್ರೆ ಹೇಳ್ತಾ ಇರೋದು ಅವ್ನು ಏನ್ ಹೇಳೋ, ನಮ್ಗೋಸ್ಕರ ಬರ್ತಾ ಇರೋದು ಅಂತ. ಅವತ್ತೊಂದಿನ ಯಾವಾಗೋ 6 ಗಂಟೆಗೆ ಬರ್ತೀನಿ ಅಂತ ಅನ್ಬಿಟ್ಟು ಹಾ, ಕೈ ಕೊಟ್ಟಂತಲ್ಲ, ಅದಕ್ಕೆ.
ಹೂವ ತರಕ್ಕೆ.
ನೀನ್ ನೋಡ್ಸ್ತೀನಿ ಅಂದೆ.
ಅಲ್ಲಿ ಇಸ್ಕೊತೀನಿ.
ಸರಿ.
ಬಾಯ್.
ಹುಷಾರಾಗಿ ಹೋಗಿ, ಏನಿಲ್ಲ ಆಮೇಲೆ ಇಬ್ರಿಗೂನು. ಬಾಯ್. ನಾವಿವಾಗ ಏರ್ಪೋರ್ಟ್ಗೆ ರೀಚ್ ಆದ್ವಿ. ಅಪ್ಪು, ನಮ್ಮ ಅಪ್ಪು ಅವ್ರು first time. Appu, first time experience ಹೆಂಗೈತೆ? ಚೆನ್ನಾಗೈತಾ? ಬೋರ್ಡಿಂಗ್ ಪಾಸ್ ಕೈಗೆ ಬಂತು. ಅಪ್ಪು, ಇದಿಲ್ಲದೆ ನಾವು ಫ್ಲೈಟಲ್ಲಿ ಹೋಗೋಕ್ಕೆ ಆಗೋದಿಲ್ಲ ಚಿನ್ನು. ಹಾಂ, ಅದಲ್ಲ, ಮೇನ್ ಬೋರ್ಡಿಂಗ್ ಪಾಸ್.
ಅಪ್ಪುನ ಹಿಡ್ಕೊಳ್ಳಿ ಅಂತದೆಪ್ಪು. ಅಪ್ಪು, ನೀನೊಬ್ಬನೇ ಬಿಟ್ಟೋದ್ರೆ ಹೋಯ್ತ್ಯಾ? ಏನ್ ಭಕ್ತಿ ಅದು, ನೀವೇ ಇಕ್ಲಿಲ್ಲ ಹಣೆಗೆ. ಅವನ್ ನೋಡ್ರಿ. ಅಲ್ಲ ಚಿನಿ, ಇದಕ್ಕಿದೆಯಲ್ಲ ದೇವ್ರದ್ದು ಹಣೆಗೆ, ಅದಕ್ಕೆ. ಅಪ್ಪು ಅವರೇ, ತಿನ್ನಿ ಇಡ್ಲಿನ. ಫ್ಲೈಟ್ 8:30ಗಿದೆ. ಸ್ಪೂನಲ್ಲಿ ನಿಂದು? ಹಾ, ಇಡ್ಲಿ, ಉಪ್ಪಿಟ್ಟು, ಕೇಸರಿ ಬಾತು. ಮತ್ತು ನೀವು?
ಬಟ್ಟೆ ಮೇಲೆ ಚೆಲ್ಬೇಡ.
ಉಪ್ಪಿಟ್ಟಿಲ್ಲ.
ಅಲ್ಲ ಅಲ್ವಾ? ನೋಡು.
ಸೊ ಇವಾಗ ತಿಂಡಿ ತಿನ್ಬೇಕು. ಏನ್ ಅನ್ಸ್ತೈತೆ ಫಸ್ಟ್ ಟೈಮ್ ಫ್ಲೈಟಲ್ಲಿ?
ಚೆನ್ನಾಗೈತೆ.
ಏನ್ ಅನ್ಸ್ತೈತೆ ಭುವಿ? ಫ್ಲೈಟ್ ಒಳಗಡೆ ಬಂದೆ ಅಂತ ಇಂತ ಚೆನ್ನಾಗಿ ಅನ್ಸ್ತೈತಾ?
ಚೆನ್ನಾಗಿ.
ಹಾ, ಕ್ಲೋಸ್ ಮಾಡಬಾರ್ದು, ಬೈತಾರೆ. ಹೆಂಗೈತೆ ಫ್ಲೈಟ್ಗಳು ನೋಡು.
ಹಿಂದಕ್ಕೋಯ್ತೈತೆ, ಹಿಂದಕ್ಕೋಯ್ತು.
नमस्कार, उड़ान संख्या 616558 में आपका स्वागत है।
ಹಿಂದೆ ಹೋಗಿ ಮುಂದೆ ಬರುತ್ತೆ.
वाराणसी लगभग 2 घंटे और 10 मिनट की दूरी पर है। आज हमारी वेटर्स कप्तान पूजा और सह कप्तान चैतन्य है। साथ ही हमारे विमान कर्णधार।
ಹೆಂಗೆ?
ಚೆನ್ನಾಗೈತೆ, ಚೆನ್ನಾಗೈತೆ.
ಹಾ, ಭಯ ಆಗ್ಲಿಲ್ಲ?
ಆಯ್ತು.
ಏನ್ ಭಯ ಆಯ್ತು? ಹಾ, ಕೆಳಗ್ ಬೀಳ್ತಿದ್ದೀಗ. ಏನಾಯ್ತೈತೆ ಅಪ್ಪು? ಏನ್ ಅನಿಸ್ತೈತೆ? ಏ ಅಪ್ಪು, ಏನ್ ಅನಿಸ್ತೈತೆ? ಹಾ, ಏನ್ ಅನಿಸ್ತೈತೆ? ಹೇಗಿತ್ತು ಫಸ್ಟ್ ಎಕ್ಸ್ಪೀರಿಯನ್ಸು ನಿಮ್ದು ಫ್ಲೈಟಲ್ಲಿ?
ಚೆನ್ನಾಗಿ, ಚೆನ್ನಾಗಿ.
ಭಯ ಆಗ್ಲಿಲ್ವಾ ನಿಂಗೆ? ಆಯ್ತಾ ಆಗ್ಲಿಲ್ವಾ?
ಆಗಿಲ್ಲ.
ಓಕೆ, ಇವಾಗ ಎಲ್ಲಿದ್ದೀವಿ ನಾವು?
ಅಯೋಧ್ಯ.
ಅಯೋಧ್ಯೆ ಅಲ್ಲ ಇದು, ವಾರಣಾಸಿ. ನೆಕ್ಸ್ಟ್ ಹೋಗ್ಬೇಕು ಅಯೋಧ್ಯೆಗೆ. ಕಾಶಿ ಎಲ್ಲ ಮುಗಿಸ್ಕೊಂಡು ಅಯೋಧ್ಯೆಗೆ ಹೋಗೋದು. ಹಲೋ, ನಿದ್ದೆ ಇಲ್ದೇನೆ ಮುಖ ನೋಡಿ ನಿಮ್ಮದು. ಮುಖ ನೋಡಿ, ನಿದ್ದೆ ಇಲ್ದೇನೆ ಸರಿಯಾಗಿ.
ಹೌದು.
ಯಾವ ಹೋಟ್ಲಿದು?
ಇದು ಫರ್ನ್ ರೆಸಿಡೆನ್ಸಿ.
ಎಲ್ಲಿ?
ವಾರಣಾಸಿ.
ಸೊ ಗೈಸ್, ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀವಿ. ಸೊ ಎಷ್ಟು ಮಾತು, 3:30ನ ನಾವು ಮನೆಯಿಂದ ಹೊರಟಾಗ?
ಹೌದು.
3:30ಗೆ ಹೊರಟಿದ್ದು ನಾವು. ಸೊ ಇವಾಗ ವಾರಣಾಸಿಗೆ ರೀಚ್ ಆಗಿದ್ದೀವಿ, ಹೋಟೆಲ್ಲಿಗೆ ಬಂದಿದ್ದೀವಿ. ಇವಾಗ ಊಟ ಮಾಡಿಕೊಂಡು ಹೋಟೆಲಿಗೆ ಹೋಗಿ ಫ್ರೆಶ್ ಅಪ್ ಆಗಿ then ಟೆಂಪಲ್ಲಿಗೆ ಹೋಗ್ಬೇಕು.
ಅಲ್ಲಿ ಬರ್ಬೇಕು ಗ್ರೀನ್ ಲೈಟ್.
ಅಪ್ಪು, ಅಪ್ಪು, ಪಪ್ಪು, 2 ಡೇಸ್ ಇಲ್ಲೇ ನೀನು?
ಭುವಿ ಅಪ್ಪು, ಇದು ನಿನಗೆ ಚೋಟ. ನಾವು ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ಸೊ ಮಾಧು ಅವ್ರ ಲಗೇಜ್ ತರಕ್ಕೆ ಹೋಗಿದ್ದಾರೆ. ಓಕೆ ಗಾಯ್ಸ್, ನಾವು ಇವಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ನೆಕ್ಸ್ಟು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗಬೇಕು. ನಾವು ಬಂದು ರೆಸ್ಟ್ ಮಾಡಿ ಸ್ವಲ್ಪ ಹೊತ್ತು ಇವಾಗ ಎದ್ದು ಫ್ರೆಶ್ ಅಪ್ ಆಗಿ ಕಾಶಿದು ಎಲ್ಲಿಗೆ ಹೋಗ್ತಾ ಇದ್ದೀವಿ ಮಾಧು?
ಗಂಗಾರತಿ.
ಗಂಗಾ ಆರತಿಗೆ ಹೋಗ್ತಾ ಇದ್ದೀವಿ. ರೆಡಿ ಆಗಿದ್ದಾರೆ ಬಾಸು ಅಪ್ಪು ಅವರು ಮತ್ತು ಮಾಧು ಅವರಿಬ್ರು. ಅಪ್ಪುಗಂತೂ ಸ್ಕೂಲು ಮನೆ ಸ್ಕೂಲು ಮನೆ ಇದ್ದು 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 ಅಲ್ವಾ ಅಪ್ಪು? ಹಾಂ, ಹಿಂಗೆ ಸುತ್ತಾಡೋದು ಅಂದರೆ ಖುಷಿ. ಹೇ ಹೋಗೋಣ. ಓಕೆ, ಅಲ್ಲೋಗಿ ನೋಡೋಣ ಹೇಗಿರುತ್ತೆ ಏನು ಅಂತ ಹೇಳಿ. ಇವಾಗ ಕಾಫಿ ಮತ್ತು ಸ್ನ್ಯಾಕ್ಸ್ ಇದೆಯಂತ, ಅದನ್ನು ಮುಗಿಸ್ಕೊಂಡು ಹೊರಡಬೇಕು. ಹಾಯ್ ಅಪ್ಪು, ಎಲ್ಲಿದ್ದೀವಿ ಇವಾಗ? ಕ್ರೂಸ್. ನಾವಿವಾಗ ಕ್ರೂಸಿಗೆ ಬಂದಿದ್ದೀವಿ.
आपने इस गंगा
ಇವಾಗ ಕ್ರೂಸಲ್ಲಿ ಗಂಗಾರತಿ ನೋಡಕ್ ಹೋಗ್ತಿದೀವಿ. ಅಪ್ಪು ಅವರೇ, ಅಪ್ಪು ಫುಲ್ಲು ಜೋಶಲ್ಲ ಅವನೇ, ನೋಡ್ಕೊಂಡು ಫ್ರೀಯಾಗಿ ಕುತ್ಕೊಬಿಟ್ಟವನೆ. ಏನಪ್ಪು? ಹಾ? ಏನ್ರಿ ಮಾಧು? ನಮ್ಮ ಮಾಧು ಫೋನ್ ಬೀಳಿಸ್ಬಿಡ್ತೀನಿ ಅಂತ ಭಯ. ನಾನು ಬೀಳೋದಿಲ್ಲ, ಫೋನ್ ಬೀಳ್ತೀನಿ. ಇಷ್ಟು ಇದರಿಂದ ಹೆಂಗ್ ಜಂಪ್ ಮಾಡಿಸ್ಬಿಡ್ತೀನಿ ಫೋನ್ನ. ಸ್ಟಾರ್ಟ್ ಆಯ್ತು. ಅಪ್ಪು ಸೌಂಡ್ಗೆ ಭಯ ಪಟ್ಬಿಡ್ತಾನೆ ಮಧು. ಅಪ್ಪು ಅಪ್ಪು ಅಪ್ಪು, ಇದೆ ಆರತಿ ನೋಡು, ನೋಡ್ಕೋ ಬೇಗ. ಅಪ್ಪುಮಾ, ನೋಡ್ದ ದೀಪನ? ಚೆನ್ನಾಯ್ತಾ? ಚೆನ್ನಾಯ್ತಾ? ನಿದ್ದೆ ಬರ್ತಿದ್ಯಾ?
ಸೊ ನಾವಿವಾಗ ಟೆಂಪಲ್ ಎಲ್ಲ ಮುಗಿಸ್ಕೊಂಡು ಬಂದು ಊಟಕ್ಕೆ ಬಂದಿದ್ದೀವಿ. ಜಾಮೂನ್. ಊಟ ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದ್ವಿ. ನಮ್ಮ ಅಪ್ಪು ಅವ್ರು ಆಲ್ರೆಡಿ ಮಲಗಿದ್ದಾರೆ. ಅಪ್ಪು, ನೋಡ್ದ ಗಂಗಾ ಆರತಿ ಚೆನ್ನಾಗಿತ್ತಾ? ಸೊ ಗಂಗಾ ಆರತಿ ಎಲ್ಲ ನೋಡ್ಕೊಂಡು ಬಂದ್ವಿ. ಕ್ರೂಸ್ಗೆ ಹೋಗಿದ್ವಿ. 1 ಅವರ್ ಕ್ರೂಸಲ್ಲೇ ಆಯಿತು, ಹಂಗಾಗಿ ಕತ್ಲೆ ಆಗ್ಬಿಡ್ತು. ವಿಶ್ವನಾಥ ದೇವಸ್ಥಾನಕ್ಕೆ ನಾಳೆಗೆ ಹೋಗಬೇಕು. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu vlog. Thank you.